ನಿಮ್ಮ ಜೀವನದಲ್ಲಿ ಯಾವಾಗಲೂ ಕೆಟ್ಟ ಮಾತುಗಳನ್ನೇ ಆಡಿಕೊಂಡು ನಿಮ್ಮ ಕನಸುಗಳನ್ನು ಡಿಸ್ಕರೇಜ್ ಮಾಡ್ತಾ, ನಿಮ್ಮ ಉತ್ಸಾಹವನ್ನು ಕಡಿಮೆ ಮಾಡ್ತಾ, ದೂರುಗಳನ್ನು ಹೇಳ್ತಾ, ಈ ಇಂತಹ ಜನರು ನಿಮ್ಮ ಜ ನಿಮ್ಮ ಜೊತೆ ಇದ್ದರೆ ತಿಳ್ಕೊಂಡ್ಬಿಡಿ, ಇವೇ ನಿಮಗೆ ತೊಂದರೆ ಕೊಡುವಂಥ ಜನರು, ಅಂದರೆ ಸಮಸ್ಯೆ ತರುವಂಥ ಜನರು ಇವರೇ ನಿಮಗೆ. ಈ Negative people ಏನಿದ್ದಾರಲ್ಲ, ಇವರು ಒಂಥರ ಸ್ಲೋ ಪಾಯ್ಸನ್ ಇದ್ದ ಹಾಗೆ. ಸೊ ಇವ ಇವರ ಇರುವಿಕೆ ಇರಲಿ, ಇವರ ವೈಬ್ ಆಗಲಿ, ನಮ್ಮ ಉತ್ಸಾಹ, ನಮ್ಮ ಗ್ರೌತ್ ಮೈಂಡ್ಸೆಟ್ ಎಲ್ಲವೂ ಕೂಡ ಏನು ಮಾಡ್ತಾರೆ ಇವರು ಕೊಲ್ತಾ ಬರ್ತಾರೆ. ಸೊ ನೆನಪಿಡಿ, ಲೈಫ್ ಅನ್ನೋದೊಂದು ಲಿಮಿಟೆಡ್ ಟೈಮ್ ಇದ್ದ ಹಾಗೆ. ಸೊ ನೀವು ನೆಗೆಟಿವ್ ಜನರೊಂದಿಗೆ ಟೈಮ್ ವೇಸ್ಟ್ ಮಾಡಿದರೆ, ಅವರಿಗೆ ನೀವು ಹೆಚ್ಚಾಗಿ ಟೈಮ್ ಕೊಟ್ಟರೆ ನಿಮ್ಮ ಡ್ರೀಮ್ಸ್ ಆಗಲಿ, ನಿಮ್ಮ ಸಕ್ಸಸ್ ಆಗಲಿ ಎಲ್ಲವೂ ಕೂಡ ಕುಗ್ತಾ ಹೋಗ್ತದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಈ ನೆಗೆಟಿವ್ ಜನರೊಂದಿಗೆ ಹೇಗೆ ದೂರ ಇರು ಇರುವುದು ಮತ್ತು ಈ ನಮ್ಮ ಪಾಸಿಟಿವ್ ಲೈಫ್ನ ಹೇಗೆ ಬಿಲ್ಡ್ ಮಾಡೋದು ಅನ್ನೋದನ್ನು ಕೆಲವು ಪಾಯಿಂಟ್ಸ್ಗಳಿದ್ದಾವೆ, ಡಿಸ್ಕಸ್ ಮಾಡೋಣ. ಸೊ ಗೈಸ್, ವಿಡಿಯೋನ ಕೊನೆ ತನಕ ನೋಡಿ. ಫಸ್ಟ್ ಪಾಯಿಂಟ್, ನೆಗೆಟಿವ್ ಜನರನ್ನು ಗುರುತಿಸೋದು. ಇಂಥವರು ನಿಮ್ಮ ನಿಮಗೆ ಯಾವಾಗಲೂ ದೂರ ಹೇಳ್ತಾನೆ ಇರ್ತಾರೆ, ನಿನ್ನ ಕಡೆ ಆಗಲ್ಲ, ನಿನ್ನ ನೀನು ಮಾಡಲ್ಲ ಈ ಕೆಲಸನ ಅಂತ ಹೇಳ್ತಾನೆ ಇರ್ತಾರೆ. ಮತ್ತು ಇವರಿಗೆ ಇನ್ನೊಬ್ಬರ ಯಶಸ್ಸನ್ನು ಕಂಡ್ರೆ ಆಗಲ್ಲ, ಕಡೆಗೆ ಏನೇನು ಮಾಡ್ತಾರೆ ಇವರು ಜಲಸ್ ತುಂಬಿಕೊಂಡಿರ್ತಾರೆ. ಸೊ ಇಂಥವರು ನಿಮ್ಮ ಜೊತೆಗಿದ್ದರೆ ನಿಮ್ಮ energy ಕಡೆಗೆ ನಿಮ್ಮ ಏನು ಗ್ರೌತ್ ಆಗುವಂಥ ಏನೋ ಸಿಚುವೇಶನ್ ಇರುತ್ತೆ ಎಲ್ಲವೂ ಕೂಡ ಡೌನ್ ಮಾಡ್ತಾರೆ. ಮತ್ತು ಇವರು ಯಾವಾಗಲೂ ನಿಮಗೆ ನಿಮಗೆ ಎನ್ಕರೇಜ್ ಮಾಡೋ ಬದಲು ಡಿಸ್ಕರೇಜ್ ಮಾಡಿಕೊಂಡು ನಿಮ್ಮ ಕಾಲು ಎಳೆಯುವಂಥ ಕೆಲಸನೇ ಯಾವಾಗಲೂ ಮಾಡ್ತಾ ಇರ್ತಾರೆ ಗೈಸ್. ಇಂಥ ಜನರು ನಿಮ್ಮ ಜೊತೆಗಿದ್ದರೆ ಅರ್ಥ ಮಾಡ್ಕೊಂಡು ಬಿಡಿ ಏನಂತ ಹೇಳ್ಕೊಂಡು ಗೈಸ್. ಓಕೆ, ಇನ್ನು ಸೆಕೆಂಡ್ ಪಾಯಿಂಟ್, ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು. ಸೊ ನೆಗೆಟಿವ್ ಜನರೊಂದಿಗೆ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು ಅಂದರೆ ಅವ್ರನ್ನ ಬ್ಲಾಕ್ ಮಾಡೋದಂತ ಅಲ್ಲ. ಸೊ ನಿಮ್ಮ energy ಅವರಿಂದ ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಮತ್ತು ಅಂದರೆ ಅವ್ರ ಕಡೆ ಸಮಯವನ್ನು ಕಡಿಮೆ ನೀಡಿ, ಅಂದರೆ ಅವ್ರ ಜೊತೆ ತುಂಬ ಮಾತಾಡ್ಲಿಕ್ಕೆ ಹೋಗಬೇಡಿ. ಮತ್ತು ಅವರು ನೆಗೆಟಿವ್ ಟಾಪಿಕ್ ಏನಾದರೂ ಶುರು ಮಾಡಿದರೆ ನೀವೇನು ಮಾಡಿ, ತಕ್ಷಣ ಆ ಟಾಪಿಕನ್ನು ಚೇಂಜ್ ಮಾಡಿಬಿಡಿ. ಉದಾಹರಣೆಗೀಗ ಅವ್ರೇನಾದರೂ ಹೇಳ್ತಾರೆ, ನಿನ್ನ ಕಡೆ ಆಗಲ್ಲ ಆ ಕೆಲಸ, ನೀನು ಆ ವಿಫಲ ಆಗ್ತೀಯಾ ಅಂತ ಹೇಳಿ. ಸೊ ನೀವು ಆವಾಗ ಧೈರ್ಯವಾಗಿ ಹೇಳಿ, ಪರವಾಗಿಲ್ಲ, ನಾ ವಿಫಲತೆ ಆದರೂ ಕೂಡ ಅದರಿಂದ ಪಾಠನ ಕಲ್ತ್ಕೊಳ್ತೀನಿ ಅಂತ ಹೇಳಿ. ಇನ್ನು ಥರ್ಡ್ ಪಾಯಿಂಟ್, ಬೌಂಡ್ರೀಸ್ಗಳನ್ನು ಸೆಟ್ ಮಾಡೋದು. ಅಂದರೆ ಈ Negative people ಏನು ಮಾಡ್ತಾರೆ, ಇವರು ನಿಮ್ಮ ಮೇಲೆ ಇನ್ಫ್ಲೂಯೆನ್ಸ್ ಮಾಡೋದಂತೂ ಈಸಿ ಆಗುತ್ತೆ ಅವರಿಗೆ. ಸೊ ಅವ್ರು ಹೇಳುವಂಥ ಪ್ರತಿಯೊಂದು ಮಾತು ಕೂಡ ನೀವು ಒಪ್ಕೊಂಡ್ರೆ ಅವರು ಹೇಳ್ತಾನೆ ಹೋಗ್ತಾರೆ. ಸೊ ಹಾಗಾಗಿ ಅವ್ರ ಜೊತೆ ಒಂದು ಒಳ್ಳೆ ರೀತಿಯ ಬೌಂಡ್ರೀಸ್ಗಳನ್ನು ನೀವು ಸೆಟ್ ಮಾಡಿಟ್ಕೊಳ್ಳಿ. ಅವರು ಹೇಳಿದ ಮಾತಿಗೆ ರಿಯಾಕ್ಟ್ ಆಗ್ಲಿಕ್ಕೆ ಹೋಗಬೇಡಿ, ಸಡನ್ಲಿ ಸೈಲೆಂಟ್ ಆಗಿರಿ ಮತ್ತು ಸ್ಟ್ರಾಂಗ್ ಆಗಿ ನಿಮ್ಮ ಒಪಿನಿಯನ್ನು ಹೇಳಿ. ಅಂದರೆ ನನ್ನ ಲೈಫ್ ಇದು, ನನ್ನ ಡಿಸಿಷನ್ ಅಂತ ಹೇಳ್ಕೊಂಡು ಕ್ಲಾರಿಟಿ ಕೊಡಿ ಅವರಿಗೆ. ಫೋರ್ತ್ ಸ್ಟೆಪ್, ಪಾಸಿಟಿವ್ ಜನರೊಂದಿಗೆ ಸರ್ಕಲ್ನ ಬಿಲ್ಡ್ ಮಾಡೋದು. ನೆಗೆಟಿವ್ energy ನಿಮ್ಮ ಬ್ಯಾಟ್ರಿನ ಖಾಲಿ ಮಾಡಿದ್ರೆ ಈ ಪಾಸಿಟಿವ್ energy ಏನಿರುತ್ತೆ ನಿಮ್ಮ ಬ್ಯಾಟ್ರಿನ ರಿಚಾರ್ಜ್ ಮಾಡುತ್ತೆ. ಸೊ ಹಾಗಾಗಿ ನೀವು ಪಾಸಿಟಿವ್ ಜನರೊಂದಿಗೆ ಇರೋದ್ರಿಂದ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಕೂಡ ಹೆಚ್ಚಾಗುತ್ತೆ, ಮತ್ತು ನೀವು ಹೊಸ ಐಡಿಯಾಸ್ಗಳನ್ನು ಕಲಿತೀರಾ, ಮತ್ತು ನಿಮ್ಮ ಗ್ರೌತ್ ಮೈಂಡ್ಸೆಟ್ ಕೂಡ ಬೆಳೆಯುತ್ತೆ. ಸೊ ಹಾಗಾಗಿ ಈ ಪಾಸಿಟಿವ್ ಜನರೊಂದಿಗೆ ಇರೋದು ತುಂಬ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ನೀವು ಅಂಥ ಒಳ್ಳೆಯ ಸ್ನೇಹಿತರೊಂದಿಗೆ ಯಾವಾಗಲೂ ಇರಲಿಕ್ಕೆ ಪ್ರಯತ್ನ ಪಡಿ. ಮೋಟಿವೇಶನ್ ಬುಕ್ಗಳನ್ನು ಓದಿ, ಮೆಂಟರ್ ಅಥವಾ ಕೋಚ್ ಜೊತೆ ಸಂಪರ್ಕದಲ್ಲಿರಿ. ಹಾಗೆ ಒಳ್ಳೆಯ ಸಪೋರ್ಟಿವ್ ಆಗಿರುವಂಥ ಫ್ರೆಂಡ್ಸ್ ಜೊತೆ ಇರಿ. ನೆನಪಿಡಿ, ನಿಮ್ಮ ಕ್ಲೋಸ್ ಫ್ರೆಂಡ್ ಸರ್ಕಲ್ ಯಾವ ರೀತಿ ಇದೆ ಎಂಬುದು ನಿಮ್ಮ ಫ್ಯೂಚರ್ ಡಿಸೈಡ್ ಮಾಡುತ್ತೆ. ಇನ್ನು ಲಾಸ್ಟ್ ಒನ್, ನಿಮ್ಮ ಮೈಂಡ್ ಸೆಟ್ಟನ್ನು ಸ್ಟ್ರಾಂಗ್ ಮಾಡೋದು. ಅಂದರೆ ಈ ನೆಗೆಟಿವ್ ಜನರು ಯಾವಾಗಲೂ ಇರ್ತಾರೆ. ಸೊಲ್ಯೂಷನ್ ಏನಂತ ಹೇಳಿದ್ರೆ ನಿಮ್ಮ ಮೈಂಡ್ ಸೆಟ್ಟನ್ನು ಸ್ಟ್ರಾಂಗ್ ಮಾಡೋದು ಅಂತ ಹೇಳಿದ್ರೆ ನೀವು ಮೆಡಿಟೇಷನ್ ಮಾಡಿ ಅಥವಾ ಅಫರ್ಮೇಷನ್ ಮಾಡಿ. ಸೊ ಹೀಗೆ ಮಾಡೋದ್ರಿಂದ ನಿಮ್ಮ ಇನ್ನರ್ ಮೈಂಡ್ ಸೆಟ್ ಏನಿದೆ ಅದು ಸ್ಟ್ರಾಂಗ್ ಆಗುತ್ತೆ. ಈ ಅಫರ್ಮೇಷನ್ಸ್ ಅಂದರೆ ನಾನು ಸ್ಟ್ರಾಂಗ್, ನಾನು ಯಾವುದಕ್ಕೂ ಹೆದರೋದಿಲ್ಲ, ನನ್ನ ಲೈಫ್ನ ನಾನು ಬಿಲ್ಡ್ ಮಾಡ್ಕೊಳ್ತೀನಿ, ಮತ್ತು ಯಾವುದೇ ಕಷ್ಟ ಬಂದರೂ ನಾನು ಎದುರಿಸ್ತೀನಿ, ನಾನು ಖುಷಿಯಾಗಿರ್ತೀನಿ, ಜೀವನವನ್ನು ನಾನು ಕಂಟ್ರೋಲ್ ಮಾಡ್ತೇನೆ, ನನ್ನ ಖುಷಿ ನನ್ನ ಉತ್ಸಾಹವನ್ನು ಯಾರೂ ಕೂಡ ಕಸಿದುಕೊಳ್ಳಲು ಆಗಲ್ಲ ಅಂತ ಹೇಳೋದು. ನೆನ್ಪಿಡಿ, ನೆಗೆಟಿವ್ ಏನು ಮಾತಿದೆ ಇದು ಅವರ ಲಿಮಿಟೇಷನ್, ನಿಮ್ಮದಲ್ಲ. ಓಕೆ, ಹಾಗಾಗಿ ಈ ನೆಗೆಟಿವ್ ಜನರಿರ್ತಾರೆ ಅವರನ್ನಂತೂ ಬದಲಾಯಿಸಲಿಕ್ಕೆ ನಮ್ಮ ಕಡೆ ಸಾಧ್ಯ ಇಲ್ಲ. ಆದರೆ ನಾವು ಹೇಗೆ ರಿಯಾಕ್ಟ್ ಮಾಡ್ತೀವಿ, ಯಾರ ಜೊತೆ ಟೈಮನ್ನು ಹೆಚ್ಚು ಕಳೀತೀವಿ ಮತ್ತು ನಮ್ಮ ಮೈಂಡ್ಸೆಟ್ ಯಾವ ರೀತಿ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಗೈಸ್. ನೆಗೆಟಿವ್ ಜನರೊಂದಿಗೆ ಡಿಸ್ಟೆನ್ಸ್ ಮೇಂಟೈನ್ ಮಾಡುವುದು, ಪಾಸಿಟಿವ್ ಜನರೊಂದಿಗೆ ಕ್ಲೋಸ್ ಮೇಂಟೈನ್ ಮಾಡೋದು, ಇದು ನಮ್ಮ ಮೈಂಡ್ ಸೆಟ್ಟಿಗೆ ಒಂದು ಒಳ್ಳೆಯ ವೆಪನ್ ಆಗಿರುತ್ತೆ ಗೈಸ್. ನಿಮ್ಮ ಟೈಮ್, ನಿಮ್ಮ energy ಅಮೂಲ್ಯ. ಹಾಗಾಗಿ ನಿಮ್ಮ ಒಳ್ಳೆಯ ಒಂದು ಅಮೂಲ್ಯವಾದ ಟೈಮನ್ನು ನೆಗೆಟಿವ್ ಜನರಿಗೆ ವೇಸ್ಟ್ ಮಾಡಬೇಡಿ. ಸೊ ನಿಮ್ಮ ಲೈಫನ್ನು ಬಿಲ್ಡ್ ಮಾಡ್ಕೊಳ್ಳಿ, ನಿಮ್ಮ ಕ ಸಕ್ಸಸ್ಸನ್ನು ಬಿಲ್ಡ್ ಮಾಡ್ಕೊಳ್ಳಿ, ನಿಮ್ಮ ಏನು ಪಾಸಿಟಿವ್ ಲೈಫ್ ಇದೆ ಅದಕ್ಕೆ ತಕ್ಕಂತೆ ಅವರಿಂದ ದೂರ ಇದ್ದು ನಿಮ್ಮ ಕನಸುಗಳನ್ನು ಈಡೇರಿಸ್ಕೊಳ್ಳಿ. ಸೊ ಗೈಸ್, ವಿಡಿಯೋ ಯೂಸ್ಫುಲ್ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಇಂಥ ಒಳ್ಳೆಯ ಒಂದು ಮೋಟಿವೇಶನ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, love you guys.